ಏನ್ ಹೇಳ್ತೀರಿ ಸರ್ ಈಗ ಈ ಪ್ರಾಜೆಕ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಮೇಡಮ್, ಇದು ಎಲ್ಲಾರ್ಗೂ ಗೊತ್ತಿರೋ ವಿಚಾರ. ತುಮಕೂರು ಜಿಲ್ಲೆ ಕುಣಗಲ್ಗೆ ಯಾರೂ ಅಡ್ಡ ಪಡಿಸ್ತಿಲ್ಲ. ಇಲ್ಲಿ ಕುಣಗಲ್ಗೆ ನೀರು ಅವ್ರದ್ದು ಏನಿದೆ ತಗೊಂಡೋಗ್ಲಿ ಅಂತ ಮುಂಚೆನೇ ಇದೆ.
ಹ್ಮ್
ಕುಣಗಲ್ ನಾಯಕರು ಹಿಂದೆ ಅರವತ್ತರ ದಶಕ ಎಪ್ಪತ್ತರ ದಶಕದಿಂದನೂ ಕೂಡ ಹೇಮಾವತಿ ಸ್ಕೀಮ್ ಆಗೋದಕ್ಕೆ ಅವರು ಕೂಡ ಮುಂಚೂಣಿಲಿದ್ರು.
ಹ್ಮ್
ಆದ್ರೆ ಇವತ್ತು ಆಗ್ತಿರೋ ಉದ್ದೇಶನೇ ಬೇರೆ. ನಮ್ಮಲ್ಲಿ ನೀವು ನೋಡ್ರೆ ಲಾಸ್ಟ್ ಹತ್ತು ವರ್ಷದಿಂದ ನಮ್ ನೀರ್ನ ತಗೊಂಡು ಎಲ್ಲೆಲ್ಗೋ ತಗೊಂಡು ಡ್ರಿಂಕಿಂಗ್ ವಾಟರ್ ಹೆಸರಲ್ಲಿ ತಗೊಂಡು ಹೋಗ್ತಿದ್ದಾರೆ.
ಹ್ಮ್
ಆದ್ರಿಂದ ಬರೋ ದಿವಸಗಳಲ್ಲಿ ಇದು ತುಮಕೂರು ಜಿಲ್ಲೆಗೆ ಮರಣ ಶಾಸನ ಆಗ್ತದಂತ ಒಂದು ಮುಂದಾಲೋಚನೆ ಇಟ್ಕೊಂಡು ಎಲ್ಲರೂ ಕೂಡ ಈ ತೀರ್ಮಾನ ಮಾಡ್ತಿರೋದ್ ಬಿಟ್ರೆ, ಆಮೇಲೆ ಪೈಪ್ ಸೈಜ್ ನೋಡ್ರೆ ಗೊತ್ತಾಗ್ತದೆ.
ಆ ಡ್ರಿಂಕಿಂಗ್ ವಾಟರ್ ತಗೊಂಡು ಹೋಗ್ತಿದ್ದಾರೆ ಅಂದ್ರೆ ಯಾರು ಸರ್ ಅವಕಾಶ ಮಾಡಿಕೊಟ್ಟವ್ರು ಯಾರು ಸರ್ ಇದಕ್ಕೆಲ್ಲ?
ಈಗ ಏನ್ ಮಾಡೋದು ಮೇಡಮ್, ಈಗ ಮಂತ್ರಿಗಳಾದಂಥವ್ರು ಅವರು ಸ್ಟೇಟ್ ಲೆಕ್ಕದಲ್ಲಿ ನೋಡ್ತಾರೋ, ಜಿಲ್ಲೆ ಲೆಕ್ಕ ನೋಡ್ತಾರೋ, ತಾಲೂಕ್ ಲೆಕ್ಕ ನೋಡ್ತಾರೋ ಗೊತ್ತಾಗ್ತಿಲ್ಲ. ಎಲ್ಲ ಅವ್ರವ್ರ ತಾಲೂಕ್ ಲೆಕ್ಕದಲ್ಲಿ ಮೂಗಿನ ನೇರಕ್ಕೆ ಮಾಡ್ಕೊಂಡು ಹೋದ್ರೆ ಜಿಲ್ಲೆ ಹಿತ ಕಾಪಾಡೋರು ಯಾರು?
ಹ್ಮ್ ಹ್ಮ್ ಹ್ಮ್
ಈ ಒಂದು ದೃಷ್ಟಿನಲ್ಲಿ ನಾವ್ ಹೇಳೋದಷ್ಟೇ. ಆ ಪೈಪ್ ಸೈಜ್ ಏನಾರ ಅದರಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಇದ್ದಿದ್ರೆ ಯಾರಿಗೂ ಡೌಟ್ ಬರ್ತಿರ್ಲಿಲ್ಲ.
ಹ್ಮ್
ಆ ಪೈಪ್ ಸೈಜ್ ಅಷ್ಟು ದೊಡ್ಡದು ಮಾಡಿ ಸುಮಾರು ಆರ್ನೂರು ಕ್ಯೂಸೆಕ್ಸ್ಗಿನ್ನ ಜಾಸ್ತಿ ಡ್ರಾ ಮಾಡ್ಬೋದು. ಅದರಲ್ಲಿ ಆರ್ನೂರ ಐವತ್ತು ಕ್ಯೂಸೆಕ್ಸ್ ಮೇಲಿದೆ.
ಹ್ಮ್ ಹ್ಮ್
ಅವ್ರು ಹೇಳೋದು ಮುನ್ನೂರ ಐವತ್ತು ಡಿಸೈನ್ ಅಂತಾರೆ, ಆರ್ನೂರು ಕ್ಯೂಸೆಕ್ಸ್ಗಿನ್ನ ಜಾಸ್ತಿ ಡಿಸೈನ್ ಇದೆ. ಅದನ್ನ ಓಪನ್ ಮಾಡ್ರೆ ಇನ್ನೇನು ಬರಲ್ಲ ತುಮಕೂರು ಜಿಲ್ಲೆ ಮುಂದಕ್ಕೆ.
ನಿಮ್ಮ ಭಿನ್ನಾಭಿಪ್ರಾಯ ಪೈಪ್ ಸೈಜ್ ಮೇಲ ಜ್ಯೋತಿ ಗಣೇಶ್ ಸರ್,
ಮೇಡಮ್ ಹೇಳಿ ಮೇಡಮ್.
ನಿಮ್ಮ ಅಸಮಾಧಾನ, ನಿಮ್ಮ ಭಿನ್ನಾಭಿಪ್ರಾಯ ಈ ಯೋಜನೆ ಬೇಡ ಅನ್ನುವಂಥದ್ದು ಪೈಪ್ ಸೈಜ್ ಮೇಲೆ ನಿರ್ಧಾರ ಆಗ್ತಾ ಇದೆಯಾ?
ಅಲ್ಲಿ ಹೇಳಿದ್ದ ಪೈಪ್ ಸೈಜ್ ನೋಡಿದ್ರೆ ಅದು ಡೌಟ್ ಬೇರೆ ಬರ್ತದೆ, ಅವ್ರ ಯೋಚನೆನೇ ಬೇರೆ ಅಂತ ಅನ್ಸುತ್ತೆ.
ಏನಂತ ಏನಂತ ಸರ್? ಬೇರೆ ಕಡೆಗೆಲ್ಲರೂ ನೀರು ಕೊಟ್ಬಿಡ್ತಾರೆ ಅಂತನಾ?
ಅದು ಕೇವಲ ಕುಣಗಾಲ್ಗಲ್ಲ, ಇನ್ನು ಎಲ್ಲೆಲ್ಲೋ ತಗೊಂಡೋಗೋದಿಕ್ಕೆ ಅಂತ ಎಲ್ಲರಿಗೂ ಕೂಡ ಅದು ಡೌಟ್ ಅಲ್ಲ, ಮನವರಿಕೆ ಆಗ್ಬಿಟ್ಟಿದೆ ಅದು.
ಎಲ್ಲ ಎಲ್ಲೆಲ್ಲಿಗೆ ಸರ್ ಅದನ್ನ ಹೇಳಿ ನೀವು ಸರ್, ನೀವು ಬಾಯ್ ಬಿಟ್ಟು ಹೇಳ್ಬೇಕು ಸರ್.
ಇನ್ನೆಲ್ಲಿದೆ ಮೇಡಮ್ ಅದ್ರ ಪಕ್ಕ ಇನ್ ಯಾವ್ಯಾವ ಜಿಲ್ಲೆ ಬರ್ತಾವೋ ಅವ್ರಿಗೆ ತಗೊಂಡೋಗೋದಿಕ್ಕೆ ಅವ್ರಿಗೆ.
ಸೊ ಈಗ ಕುಣಿಗಲ್ ಅವ್ರು ಹೇಳ್ತಾ ಇರೋದು ಈ ಯೋಜನೆ ಬಂದ್ರೆ ನಮ್ಗೆ ಅನುಕೂಲ ಆಗತ್ತೆ, ದಯವಿಟ್ಟು ಅನುಕೂಲ ಮಾಡ್ಕೊಡಿ. ಕುಣಿಗಲ್ ಅವರು ರಾಮನಗರಕ್ಕೆ ಸೇರಲ್ಲ ಅಥವಾ ಇನ್ನು ಮೈಸೂರಿಗೋ ಮಂಡ್ಯಕ್ಕೋ ಸೇರಲ್ಲ, ತುಮಕೂರ್ನವರೇ. ಹೋರಾಟ ಮಾಡಿದವರು, ಹೋ ಮೂಲ ಹೋರಾಟಗಾರರು ನಮ್ಮೂರಲ್ಲೇ ಇದ್ದು ಇದೊಂದ್ ರೀತಿ ಹೆಂಗ್ ಸರ್ ದೀಪದ ಬುಡದಲ್ಲೇ ಕತ್ಲು ಅಂತಾರಲ್ಲ, ಆ ಪರಿಸ್ಥಿತಿ ಬಂದಿದೆ ನಮ್ಗೆ ಅಂತ ಹೇಳ್ತಿದ್ದಾರೆ ಅವರು.
ಕುಣಿಗಲ್ಗೆ ಮೇಡಮ್ ಎಕ್ಸಿಸ್ಟಿಂಗ್ ಎಕ್ಸಿಸ್ಟಿಂಗ್ ಕೆನಾಲ್ ಇದೆ ಮೇಡಮ್. ಅವ್ರ ಆಟ ಮಾಡ್ತಾರೆ, ಇಲ್ಲಿ ಯಾರು ಅಪೋಸ್ ಮಾಡ್ತಿಲ್ವಲ್ಲ ಮೇಡಮ್. ನೀರ್ ಬಂದಾಗ ಫಸ್ಟ್ ಕುಣಿಗಲ್ಗೆ ಬಿಡಿ ಅಂತ ಹೇಳ್ತೀವಲ್ಲ, ಅದನ್ನ ಮಾಡರ್ನೈಸೇ ಮಾಡ್ಕೊಂಡಿಲ್ಲ ಇವರು. ನೂರ ಅರವತ್ತೇಳಿಂದ ಮುಂದಕ್ಕೆ ಅದಕ್ಕೂ ಸುಮಾರು ಮುನ್ನೂರ್ ನಾನ್ನೂರು ಕೋಟಿ ಬೇಕು, ಅದನ್ನ ಮಾಡರ್ನೈಸ್ ಮಾಡ್ಕೋಬೇಕಲ್ಲ. ಎಕ್ಸಿಸ್ಟಿಂಗ್ ಕೆನಾಲ್ ಅಲ್ಲಿ ಮಾಡ್ರೆ ಫಸ್ಟ್ ಅವ್ರಿಗೆ ಬಿಡಿ ಅಂತ ಹೇಳ್ತೀವಿ ಎಲ್ಲಾರನ್ನೂ ಕೂಡ ಸೇರಿ.
ಹ್ಮ್ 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 ಪ್ಲೀಸ್ ಪ್ಲೀಸ್ ಹೋಗಿ ಸರ್.
ಇದು ಪೈಪ್ ಮಾಡೋದು ಬೈಪಾಸ್ ಮೇಡಮ್. ಹಂಗಾರೆ ಎಲ್ಲಾ ಕಡೆನೂ ಬೈಪಾಸ್ ಮಾಡ್ಕೊಂಡೋದ್ರೆ ಏನಾಗುತ್ತೆ ಮೇಡಮ್? ಮಧ್ಯದಲ್ಲಿರೋರ್ ಗತಿ ಏನಾಗುತ್ತೆ ಹೇಳಿ?
ಸರ್ ನಮಸ್ತೆ ಸರ್, ನಾನು ಸ್ವಾಮಿ ಅಂತ ಸರ್ ಕುಣಿಗಲಿಂದ.
ಆಮೇಲೆ ಇದೇನು ವರ್ಷವಿಡೀ ನೀರು ಹೇಳಿ ಮೇಡಮ್, ಏನೋ ಮಳೆ ಬರ್ತಿದೆ, ಯಾರು ಇಂಟ್ರೆಸ್ಟ್ ತೋರಿಸ್ತಿಲ್ಲ. ನಿಮಗೆ ಬರ ಬಂದಾಗ ನೋಡ್ಬೇಕು.
ಹ್ಮ್ ಹ್ಮ್
ಇಲ್ಲಿ ಇರೋದೊಂದೇ ಕೆನಾಲು, ಬಿಡೋದು ಎರಡೇ ತಿಂಗಳು ನೀರು.
ಹ್ಮ್
ಹಾ, ಅಷ್ಟ್ರೊಳಗೆ ನೀವು ತುಮಕೂರಿನಲ್ಲಿರೋ ಹನ್ನೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಹತ್ತು ವಿಧಾನಸಭೆ ಎಕ್ಸೆಪ್ಟ್ ಪಾವಗಡ ಹತ್ತು ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಹೇಮಾವತಿ ಋಣ ಇದೆ.
ಹ್ಮ್ ಹ್ಮ್
ಹೈಯೆಸ್ಟ್ ಅದು ತುರುವೇಕೆರೆ ಐದು ಟಿ ಎಂ ಸಿ ಚಿಲ್ಲರೆ ಅಲಾಟ್ಮೆಂಟ್ ಇದೆ, ಗುಬ್ಬಿಗೆ ನಾಲ್ಕು ಚಿಲ್ಲರೆ ಇದೆ, ಅದಾದ್ಮೇಲೆ ಕುಣಗಲ್ಗೆ ಮೂರು ಚಿಲ್ಲರೆ ಇದೆ, ನಮ್ಮ ತುಮಕೂರು ತಾಲೂಕಿಗೆ ಸುಮಾರು ಎರಡು ಚಿಲ್ಲರೆ ಇದೆ, ಚಿಕ್ಕನಾಯಕನಹಳ್ಳಿಗಿದೆ, ತಿಪ್ಟೂರ್ಗಿದೆ, ಈವನ್ ಕೊರಟಗೆರೆ ಮಧುಗಿರಿಗೂ ಕೂಡ ಇದೆ.
ಹಾ
ಪ್ಲಸ್ ಡ್ರಿಂಕಿಂಗ್ ವಾಟರ್ಗೆ ಆರು ಟಿ ಎಂ ಸಿ ಇದೆ ಮೇಡಮ್. ಇವೆಲ್ಲವನ್ನು ಕೂಡ ಎರಡು ತಿಂಗಳಲ್ಲಿ ಹೆಂಗ್ ತುಂಬಿಸ್ಕೊಳಕ್ ಆಗ್ತದೆ ಹೇಳಿ ಮೇಡಮ್?
ಹ್ಮ್
ಸರ್ ನಮಸ್ತೆ ಸರ್, ನಾನು ಸ್ವಾಮಿ ಅಂತ ಸರ್ ಕುಣಿಗಲಿಂದ.
ಹ್ಮ್ ಹ್ಮ್ ಹ್ಮ್
Hello hello
Ganesh sir, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಲೋ, ಹಾ ಕೇಳಿಸ್ತಿದೆ ಹೇಳಿ
ಸರ್, ನಮಸ್ತೆ ಸರ್. ನಾನು ಸ್ವಾಮಿ ನಾನು ಸ್ವಾಮಿ ಅಂತ ಸರ್, ಕುಣಿಗಲಿಂದ.
ಹೇಳಿ ಹೇಳಿ, ಮಾತಾಡಿ, ನಿಮ್ ಪ್ರಶ್ನೆ ಕೇಳಿ.
ಸರ್. ಈಗ ನೋಡಿ ಸರ್, ವ್ಯಾಜ್ಯ ವ್ಯಾಜ್ಯಕ್ಕೆ ಅಲ್ಲ ಸರ್.
ಸರ್. ಏನೂ ಇಲ್ಲ ಏನಿಲ್ಲ ಸರ್, ಒಂದೇ ಒಂದು ಸಣ್ಣ ಪ್ರಶ್ನೆ ಸರ್. ಈ ಲಿಂಕ್ ಕೆನಾಲ್ ಲಿಂಕ್ ಕೆನಾಲ್ ಯೋಜನೆ ಎಲ್ಲಿಂದ ಎಲ್ಲಿಗಾಗ್ತಿದೆ ಅಂತ ತಮ್ಗೆ ಗೊತ್ತಿದೆಯಲ್ವ ಸರ್?
ಸರ್ ಹೇಳಿ ಸರ್.
ಡ ಗುಬ್ಬಿ ತಾಲೂಕು ಡಿ ಡಿ ರಾಂಪುರದಿಂದ ನಾರ್ನಳ್ಳಿ ತನಕ ಆಗ್ತಿರೋ ಪೈಪ್ಲೈನ್ ಅಲ್ವಾ ಸರ್ ಇದು?
ಹೌದು ಹೌದು
ನೀವು ಹೇಳ್ತಿದ್ರೆ ಆರುನೂರು ಕ್ಯೂಸೆಕ್ಸು ಏಳ್ನೂರು ಕ್ಯೂಸೆಕ್ಸ್ ನೀರು ಬರುತ್ತೆ ಆ ಪೈಪ್ ಆ ಪೈಪ್ ಸೈಜ್ಗೆ ಅಂತ ನೀವು ತಾವು ಹೇಳ್ತಾ ಇದ್ದೀರಾ. ಅದರಿಂದ ಮುಂದಕ್ಕೆ ನೂರಅರವತ್ತು ನೂರ ಅರವತ್ತೇಳನೇ ಕಿಲೋಮೀಟ್ರಲ್ಲಿ ಓಪನ್ ಕೆನಾಲ್ಗೆ ಬಂದು ಕುಣಿಗಲ್ಗೆ ನೀರು ಬೀಳುತ್ತೆ. ಆ ಈಗಿರೋ ಓಪನ್ ಕೆನಾಲಲ್ಲಿ ಮುನ್ನೂರು ಇನ್ನೂರ ಎಂಬತ್ತರಿಂದ ಮುನ್ನೂರು ಕ್ಯೂಸೆಕ್ಸ್ ನೀರು ಹೋಗಲ್ಲ.
ಹೌದು.
ಪೈಪ್ಲೈನಲ್ಲಿ ನಾವು ಆರುನೂರು ಕ್ಯೂಸೆಕ್ಸ್ ಏಳ್ನೂರು ಕ್ಯೂಸೆಕ್ಸ್ ಡ್ರಾ ಮಾಡಿ ಎಲ್ಲೂ ಬಿಟ್ಕೊಳ್ಳೋದು ಸರ್ ಅದನ್ನು?
ಅದನ್ನ ಕೇಳ್ತಿಲ್ವಾ ಸರ್? ಅದನ್ನು ಮಾಡರ್ನೈಸ್ ಮಾಡ್ಬೇಕು, ಅದಕ್ಕೆ ದುಡ್ಡು ಹಾಕಿಲ್ವಲ್ಲ, ಅದಕ್ಕೆ ಹಾಕ್ಬೇಕಿತ್ತು ಮೈನ್ ಆಗಿ ಇವರು
ಅಲ್ಲಲ್ಲ ಸರ್, ನೀವು ಈಗ
ಇನ್ನೂರೈವತ್ತೇ ಸಾಕು ನಮ್ಗೆ, ಇನ್ನೂರೈವತ್ತು
ಎಕ್ಸಿಸ್ಟಿಂಗ್ ಕೆನಾಲ್ಗೆ.
ಸರ್ ನಮಗೆ ಮುನ್ನೂರು ಬೇಡ ಸರ್, ಮುನ್ನೂರು ಬೇಡ, ಇನ್ನೂರೈವತ್ತು ಕೊಟ್ಬಿಟ್ಟು ನಮ್ಗೆ ನಮಗೆ ಬರಬೇಕಾಗಿರೋ ಪ್ರಾಮಾಣಿಕ ನೀರನ್ನ ಹರಿಸ್ಕೊಳ್ಳೋಕ್ಕೆ ದಯಮಾಡಿ ಪೈಪ್ಲೈನ್ಗೆ
ಮುನ್ನೂರೇ ಸಾಕು ನಮಗೆ. ಇನ್
ಸರ್, ನಿಮ್ಮ ನೀರಿಗೆ ನಾವು ನಿಮ್
ಲಿಂಕ್ ಕೆನಾಲ್ಗೆ ಸಹಕಾರ ಕೊಡಿ ಸರ್.
ಇನ್ನೂರೈವತ್ತು ಕ್ಯೂಸೆಕ್ಸೇ ಸಾಕು.
ಸಹಮತ ಇದೀವಿ ಸರ್, ನಿಮ್ಮ ನೀರಿಗೆ ನಾವು ಸಹಮತ ಇದ್ದೀವಿ. ಕುಣಗಲ್ ನಾಯಕರು ಹೋರಾಟದಿಂದ ಹೇಮಾವತಿ ನಮ್ಮ ಜಿಲ್ಲೆಗೆ ಬರ್ಬೇಕಾದ್ರೆ ಕುಣಗಲ್ ಲೀಡರ್ಗಳು ದೊಡ್ಡ ಪಾತ್ರ ಇದೆ.
ಎಲ್ಲರೂ ಹೇಳ್ತಾರೆ.
ಕುಣಗಲ್ ಯಾವುದೇ ರೀತಿ ಅನ್ಯಾಯ ಆಗತ್ತಿಲ್ಲ. ಇದು ಬೇರೆ ಯೋಚನೆಗಳಿದೆ, ಅದರಿಂದ ಎಲ್ಲರನ್ನೂ ಡೌಟ್ ಕ್ಲಿಯರ್ ಮಾಡಬೇಕು. ಮತ್ತು ಆ ಪೈಪ್ ಸೈಜನ್ನು ಕೂಡ ಎಲ್ಲರನ್ನೂ ಗೊತ್ತಿರಲ್ಲ, ಈಗ ನಾನು ಹೆಚ್ಚಿಗೆ ಹೇಳಕ್ ಆಗೋದಿಲ್ಲ ಇಲ್ಲಿ.
ಸರ್, ಆ ಪೈಪ್ ಸೈಜ್ ಬೇಕಾದ್ರೆ ನೀವು ಆರುನೂರು ಕ್ಯೂಸೆಕ್ಸ್ ಹೋಗ್ತಾ ಇದೆ ಅಂದರೆ ಅದರಲ್ಲಿ ಆರುನೂರು ಏಳ್ನೂರು ಕ್ಯೂಸೆಕ್ಸ್ ಹೋಗ್ತಾ ಇದೆ ಅಂತ ನೀವು
ಒಂದು ಹೊಡೆದೋಗ್ಬಿಡ್ತೀನಿ, ಹೊಡೆದೋಗ್ಬಿಡೋದು.
Okay
ನಿಮ್ಗೇನೋ ಡ ಅನುಮಾನ ಇದ್ರೆ ಸರ್, ಆ ನೀರು ಆ ಪೈಪಲ್ಲಿ ನಾವು ಡ್ರಾ ಮಾಡ್ಬೇಕಾದ್ರೆ ಬೇಕಾದ್ರೆ ನೀವು ಅರ್ಧ ವೆಲ್ಡ್ ಮಾಡಿಸ್ಬಿಟ್ಟು ಕ್ಲೋಸ್ ಮಾಡಿಸ್ಬಿಡಿ ಸರ್. ನಮ್ದೇನು ಅಭ್ಯಂತರ ಇಲ್ಲ. ದಯಮಾಡಿ ನಮ್ಮ ಪ್ರಾಮಾಣಿಕವಾಗಿ ನಮಗೆ ಸೇರಬೇಕಾದ ಹಕ್ಕನ್ನ ನಮ್ಗೆ ತಗೊಳ್ಳೋಕ್ಕೆ ಅವಕಾಶ ಮಾಡಿಕೊಡಿ ಸರ್.
okay okay one second Jyothi Ganesh.
ನಿಮ್ಮ ಕೈ ಕುಣಿಗಲ್ ತಾಲೂಕಿನ ಅಷ್ಟೂ ರೈತರ ಪರವಾಗಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ.
Okay, ಒಬ್ಬೊಬ್ಬರಿಗೆ ಒಂದೊಂದು ಅಸಮಾಧಾನ. ಆ ತುಮಕೂರು ನಗರ ಶಾಸಕರು ಜ್ಯೋತಿ ಗಣೇಶ್ ಅವರಿಗೆ ಪೈಪ್ ಸೈಜ್ ಮೇಲೆ ಅಸಮಾಧಾನ ಇದೆ. But thank you sir, thank you sir.